ಐಶು, ಐಶು, ಏ ಐಶು, ಇದು ಯಾಕೆ ಐಶು ಬೆಳಿಗ್ಗೆಯಿಂದ ಸಪ್ಪಗಿದ್ಯಾ? ತಿಂಡಿನೂ ತಿಂದಿಲ್ಲ, ಬೆಳಿಗ್ಗೆಯಿಂದ ರೂಮ್ ಸೇರ್ಕೊಂಡಿದ್ಯಾ, ಏನಾಯ್ತೆ?
ನಾಳೆ ರಿಸಲ್ಟ್ ಅಮ್ಮ, ತುಂಬ ಭಯ ಆಗ್ತಿದೆ, ಪಾಸ್ ಆಗ್ತೀನೋ ಇಲ್ವೋ ಅಂತ.
ಅಷ್ಟೇ ತಾನೇ? ಪೇಪರ್ ಚೆನ್ನಾಗಿ ಬರ್ದಿದ್ಯಾ ತಾನೇ?
ಒಂದ್ ವೇಳೆ ಪಾಸ್ ಆಗ್ಲಿಲ್ಲ ಅಂದ್ರೆ ನಿನ್ನನ್ನು ಅಪ್ಪನ ನಾನು ಹೇಗೆ ಫೇಸ್ ಮಾಡ್ಲಿ? ನಂಗೆ ತುಂಬಾ ಭಯ ಆಗ್ತಾ ಇದೆ.
ಅಷ್ಟೇನಾ? ಅಷ್ಟಕ್ಕೆ ಹೆದರ್ಕೊಂಡು ಕುತ್ಕೊಂಡಿದ್ಯಾ? ನಾನು ಅಪ್ಪ ನಿನ್ನನ್ನು ಏನೂ ಅನ್ನಲ್ಲ. ಪಾಸ್ ಆದ್ರೆ ಸರಿ, ಇಲ್ವಾ ಒಂದ್ ವರ್ಷ ಹಾಳಾಗುತ್ತೆ ಅಷ್ಟೇ ತಾನೇ? ಮುಂದಿನ ವರ್ಷ ಬರ್ಕೊಂಡು ಪಾಸ್ ಆದ್ರಾಯ್ತು. ಒಂದು ವರ್ಷದಲ್ಲಿ ಏನೂ ಹೋಗಲ್ಲ. ನೀನ್ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಏನಾದ್ರೂ ಕೆಟ್ಟ ಯೋಚನೆಗಳು ಮಾಡಿ ಏನಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ನಮಗ್ ನಿನ್ನನ್ ಬಿಟ್ರೆ ಬೇರೆ ಯಾರೂ ಇಲ್ಲ. ಈ ವರ್ಷ ಇಲ್ವಾ ಮುಂದಿನ ವರ್ಷ ಕಟ್ಟಿ ಪಾಸ್ ಮಾಡ್ಕೊ, ಆಯ್ತಾ? ಜೀವನ ಅನ್ನೋ ಪಾಠ ತುಂಬಾ ಕಲ್ಸುತ್ತೆ, ಇನ್ನು ತುಂಬಾ ಕಲಿಯೋದಿದೆ. ಇದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ. ಇದೇ ಕೊನೆ ಹಂತ ಅಲ್ಲ. ಓದ್ದಿರಾನೇ ಯಶಸ್ಸು ಗಳಿಸಿರುವಂತ ಎಷ್ಟೋ ದೊಡ್ಡ ದೊಡ್ಡ ಮನುಷ್ಯರಿದ್ದಾರೆ. ಅವ್ರ ಜೊತೆ ನೀನು ಒಬ್ಳಾಗ್ತೀಯ, ನಂಗ ನಂಬಿಕೆ ಇದೆ. ಬಾ, ರಿಸಲ್ಟ್ ಚೆನ್ನಾಗೇ ಬರುತ್ತೆ, ನೀನ್ ಪಾಸ್ ಆಗ್ತೀಯ. ತಲೆ ಕೆಡಿಸ್ಕೋಬೇಡ, ಹೋಪ್ ಕಳ್ಕೋಬೇಡ. ಈ ವರ್ಷ ಇಲ್ವಾ ಮುಂದಿನ ವರ್ಷ ಮಾಡ್ತೀನಿ ಅನ್ನೋ ಛಲ ಬಿಡ್ಬೇಡ. ಬಾ, ಊಟ ಮಾಡಿದೋಳು.